ಪೂರಾ ದಂಡಿಗೆ ಹೆಚ್ಚೆ ಬಂದು. ಆರಾಮ್ ರಕಾರ? ನೀವೇ ಮ್ಯಾಚ್ ನೋಡ್ರಿ. ಸಿಗವ, IPL ಅಂದ್ರೆ ಗೊತ್ತೈತಿಲ್ಲ? ಹೌದು, ನಗತಾಳ. ಸಿಗವ, ನಿನಗ ಬೇ. ಕಾಕಾನ ಎಲ್ಲಿ ಬಿಟ್ಟೆ? ಕಾಕಾನ ಮನ್ಯಾಗ ಮಲಿಸಿ ನೀ ಇಲ್ಲಿ ಇಲ್ಲ ಹಿಂಗ್ ನೋಡಾಕ ಬಂದೀನಿ. ಆರಾಮ ಹುಲ್ಗೊಡ್ರ? ನೋಡಾಕ ಗೈಚ್ ಮ್ಯಾಲ ಗೊತ್ತಿರ, ಒಳ್ಳೆ ಬರ್ಗೇಟ್ರ ನೀವು. ಆರಾಮ ಮಾಮ ಅವ್ರ? ಮ್ಯಾಚ್ ಯಾರ್ಯಾರು ನೋಡ್ರಿ? ಹಾ? ಜೈ RCB. ಖುಷಿ ಭಾಳ ಆತ್ ಮಮ್ಮ ಅವ್ರ, ಅದು ಮುಗಿಸೇ ಬರ್ಬೇಕಂತ ಕೂತೀನಿ ಒಳಗ. ಪೂರಾ ದಂಡಿಗೆ ಹೆಚ್ಚು ಮುಂಬೈದವ್ರನ್ನ ಬಸ್ ಹತ್ತಿಸೇ ಬಂದು. ಸೊ ಕಾರ್ಯಕ್ರಮ ಚಾಲು ಆಗಿ ಒಂದ್ 1.5 ತಾಸು ಆತಿ ಗಚ್ಚ. ತಾಸ್ 1.5 ತಾಸು ಆತ. ಅಣ್ಣ ತಳಕೊಂಡ್ರಿ, ಒಂದ್ ಸ್ವಲ್ಪ ತಳ್ಕೊಂಡ್ರಿ, ಹಿಂದಿನ ಹೆಣ್ಮಕ್ಳು ಇರ್ತಾರ, ನಾ ತಳ್ಕೊಂಡ್ರ ಅಟ. ತಳಕೊಂಡ್ರ ಕಾಕ, ಆಮೇಲೆ ಮಾತಾಡ್ನು ಇಬ್ರು ದಂಡಿಗೆ ಹೋಗಿ. ತಳಕೊಂಡ್ರ ಆತ್ನ ತಳಕೊಂಡ್ರ. ಇನ್ನೊಂದ್ 1.5 ತಾಸ, 2 ತಾಸ ಕಾರ್ಯಕ್ರಮ ಐತೆ ಮಮ್ಮ ಅವ್ರ. ನಾ ಪೈಲಾಕ ಹೇಳ್ಬಿಡ್ತೀನಿ, ಬಳ್ಳಿಗಿರಿ ಗ್ರಾಮಕ್ಕೆ ಬರೋದು ಎರಡನೇ ಸಲ ನನ್ನ ಕರ್ಸುದಿಲ್ಲಿ, ಪರ್ಸೋನ ಬರೋದು ರಗಡ್ ಸಲ ಬಂದ ನಿಮ್ಮ ಊರಿಗೆ. ಸೊ ನಮ್ಮ ಊರಿಂತ್ರ ಇಲ್ಲಿ 100, 130 ಕಿಲೋಮೀಟರ್ ದೂರ ಆಕೈತಿ. ಅಲ್ಲಿಂದ ನಮ್ಮ ಇಲ್ಲಿ ಕರ್ಸೋ ಉದ್ದೇಶ ಏನಪ್ಪಾ ಅಂದ್ರೆ ಒಂದು ಪ್ರೀತಿ, ಅಭಿಮಾನ. ನಮ್ಮೂರ ಬಳ್ಳಿಗಿರಿ ನಮ್ಮ ಮಂದಿ ಅಂತ ನಾವು ಪ್ರೀತಿಲಿ ಬಂದವು. ನಮ್ಮ ಲಪಂಗ ರಾಜ, ನಮ್ಮ ಪರ್ಸೋನ ಅಂತೇಳಿ ನೀವು ಪ್ರೀತಿಲಿ ಕರೆಸಿರಿ. ಅಷ್ಟ ಚಂದ ಒಂದ್ 4 ತಾಸು ಕಾರ್ಯಕ್ರಮ ಮಾಡಿ ಮನೆಗೆ ಹೋಗುನು. ಮುಂದಿನ ವರ್ಷ ಮತ್ತೆ ಕರೆದ್ರೆ ಜೈ RCB ಅಂತ ಓಡಿ ಬರ್ಬೇಕು ನಾವು. ಈಗ ಏನಾಕೈತಿ, ಸ್ವಲ್ಪ ನಿಲ್ಲಾಕ ಕುಂಡ್ರಾಕ ಜಾಗ ಅಡಚಣೆ ಐತಿ. ಈ ಹೆಣ್ಮಕ್ಳು ಮುಂದೆ ಬಂದು ಬಂದು ನಿಮ್ಮ ನಿಗ್ರಹ ಹಿಡಿತಾರೆ ಹಿಂಗೆ ಮಾಡಿ ಮಾಡಿ. ಹಿಂಗೆ, ಕಾಟನ್ ಕ್ಯಾಂಡಿ. ಹಿಂಗೆ ನಿಗ್ರಹ ಹಿಡ್ದಂಗ ನಿಮ್ಮ ಫುಲ್ ಹುರುಪಿನ್ಯಾಗ ತಿಂಡಿಗೆ ಹಿಂಗೆ ಹಿಂಗೆ ಮಾಡಾಕ್ ಹೋಗಿ ಹಂಗ್ರಿ ಡೆಕ್ಕೆ ಬಡ್ದು ಎಲ್ಲ ಕೆಡ್ಸಾಕ್ ಹೋಗ್ಬ್ಯಾಡ್ರಿ, ಜಗಳ ಪಗಳ ಮಾಡಾಕ್ ಹೋಗ್ಬ್ಯಾಡ್ರಿ. ದಯವಿಟ್ಟು ಒಂದು ರಿಕ್ವೆಸ್ಟ್. ಈಗ ನಮ್ಮ ಮನಿ ಮರ್ಯಾದೆ ಹೆಂಗಪ್ಪ ಅಂದ್ರೆ ನಮ್ಮ ಊರಿನ ಮರ್ಯಾದೆ ಅಷ್ಟೇ ಇರುತ್ತೆ. ಊರಿನ ಹಿರಿಯರು ಕೂಡಿ ರೊಕ್ಕ ಹಾಕಿ ಸಿಕ್ಕಾಪಟ್ಟಿ ಒಂದು ಕಾರ್ಯಕ್ರಮ ಇಟ್ಟಿರ್ತಾರ. ಏನೋ ಒಂದ್ ಸ್ವಲ್ಪ ದಕ್ಕ ಮುಕ್ಕಿ ಆತು, ನಿಲ್ಲಾಕ ಅಡಚಣೆ ಆತು, ಕಾಣಿಲ್ಲ ಅಂದ್ರೆ ಜಗಳ ಪಗಳ ಬಿಟ್ಟು ಎಲ್ಲ ನಮ್ಮ ಅಂತಂಬರತ್ತೇಳಿ ಚಂದ ಹಂಗೆ ಕಾರ್ಯಕ್ರಮ ನಡೆಸ್ಕೊಡ್ತೀರ ಮಾಮ ಬರ್ಯ? ಹಾ, ಓಕೆ. ಸೊ ಇನ್ನ ಜಾನಪದ ಈಗ ಯಾವ್ದು ಹಾಡಿದ ಪರ್ಸೋಣ? ಹಾ, ನಿಂದ ನಡು ಏನಾರ ಕಡ್ದಾರ? ಅವ್ವ ಕುಡ್ಸಾಲ್ಯ. ಇಲ್ಲಿ ಬಳ್ಳಿಗಿರಿ ಬಂದ ಬಳಕ ಒಬ್ಬ ಫೋನ್ ಹಚ್ಚಿದ್ ಈಗ ಮತ್ತೆ 7 ಗಂಟೆಗೆ, ಅಣ್ಣ ಬರ್ಲೇನ ಇಲ್ಲಿ ಅಂತೇಳಿ. ಯಾರು ಯಾರು ಹೇಳಿ ನೋಡಿ, ನೀವು ಗೆಸ್ ಮಾಡ್ರಿ ಅಟ.
ಎಸ್, ಎರಡ್ ಸಲ ಫೋನ್ ಹಚ್ಚಿದ. ನನ್ನ ಸ್ಟೇಜ್ ಮ್ಯಾಲ ಕರೀತಿ ಅಂದ್ರೆ ನಾ ಬರಂಗಿಲ್ಲ, ಅಟ್ಟ ದೂರ ನಿಂತು ಹೋಗವ ಅಂತ ಹೇಳ್ಯಾನ. ಎಲ್ಲಿ ಅದಾನ ಗೊತ್ತಿಲ್ಲ ಹುಳಿ, ಎಲ್ಲಾರು ಹೋತ್ರ ಒಟ್ಟು ಆರಾಮಿರಪ್ಪ ನೀನ. ಆ? ಕರ್ನಾಟಕ ಜಿಲ್ಲಾ ಗೋಗೋವಾಡ. ಸೊ ಬಂದಾನ ಒಟ್ಟು ಕಾರ್ಯಕ್ರಮ ಬಂದಾನ, ಬಟ್ ಒಟ್ಟು ಸ್ಟೇಜ್ ಮೇಲೆ ಕರಿತೀನಿ ಅಂತೇಳಿ ಅಂಜಿ ಫೋನ್ಯಾಗ ಹೇಳ್ಯಾನ, ಒಟ್ಟು ದೂರ ಇರ್ತೀನಿ ನಾ ಬರಂಗಿಲ್ಲ ಅಂತೇಳಿ. ಬಟ್ ಭಾಳ ಮುಗ್ಧ ಮನುಷ್ಯನ ಹುಡುಗವ, ನಿಮ್ಮ ಕಡೆ ಅವ. ಫೋನ್ ಎಬ್ಸುವಂಗೆ ಎಬಿಸಿನಿ, how ಹಾರಿ ಏನ್ ಏನಾರ ಮಾತಾಡಿಬಿಟ್ಟ. ಸೊ ಭಾಳ ಖುಷಿ ಅಂತ ನಾನು ಸಣ್ಣ ಸಣ್ಣ ಹುಡುಗರ ಜೋಡಿ ಮತ್ತು ಮುದುಕಿಯಾರ ಜೋಡಿ ಮಾತಾಡಕ್ಕೆ ಒಳ್ಳೆ ಹುರುಪು ನನಗೆ. ಮುದುಕ್ಯಾರ ಆಯಿಗಳಂದ್ರೆ ನನಗೆ ಯಾಕೆ ಇಷ್ಟ ಅಂದ್ರಪ್ಪ, ಈಗೆಲ್ಲ CCTV ಕ್ಯಾಮ್ರಾಗಳು ಅಲ್ಲಿ ಇಲ್ಲಿ ಕುಣ್ಸಾತಾರ. ಮೊದ್ಲಿನ CCTVಗಳು ಮುದುಕ್ಯಾರ ಕಟ್ಟಿ ಮ್ಯಾಲ ಕೂತ್ ಊರು ಉಸಾಬ್ ನೋಡ್ಬೇಕು. ಆಕಿ ಅವನ ಜೋಡಿ ಓಡಿ ಹಾಳು, ಅವನ ಜೋಡಿ ಈಕಿ ಓಡಿ ಹಾಳು, ಆಕಿ ನೆಟ್ಗಿಲ್ಲ, ಈ ಹಿಂಗೆ ನಡೀತಾಳು ಹಂಗೆ ನಡೀತಾಳು, ವೈಟ್ ಹೊರಗ ಅದು ಹೊರಗ ಇದು ಒಳಗ ಅಂತೇಳಿ ಸುಡಗಾಡು ಸೈಂತಿ ಆಯಿಗಳಂದ್ರೆ ನನಗೆ ಭಾಳ ಪ್ರೀತಿ. ನಮ್ಮ ಮನ್ಯಾಗ ನಮ್ಮ ಆಯಿ ಒಬ್ಬಾಕಿ ಅದಾಳ್ರಿ, ಧಾರಾವಾಹಿ ನೋಡ್ತಾ ನೋಡ್ತಾ ಬಾಯಿ ನೋಡ್ಬೇಕು ಹಿಂಗ, ಬಾಯಾಗ ಒಂದು ಪಟ್ ಪಟ್ ಹೋಗಿ ಬರ್ತದ ಹಂಗ. ಆ ನಮೂನಿ ಬಾಯಿ ತೆಗೆದಿರ್ತಾಳ. ನಿಮಗೆ ಅನ್ನತಿಲ್ರಿ, ಮತ್ತೆ ನೀವು ಎಲ್ಲಾರು ಚಪ್ಪಲಿ ಹೆಟ್ಟಿರ್ ನಾನು. ಹಾಂ, ಸೊ ಇನ್ನ ಕಾರ್ಯಕ್ರಮ ಒಂದು 2 ತಾಸು 2-3 ತಾಸು ಇರ್ತೈತಿ. ಡ್ಯಾನ್ಸ್ ಡ್ಯಾನ್ಸ್ ನೋಡ್ರಿ ಬಾಯಿದ. ಹಾಂ, ಅವು ಭಾರಿ ಇತ್ತು. ಎಟ್ನಂತೆ ಕುಡ್ಸಲ್ಲ ನೀ? ಎಟ್ನದ ಏಡ್ತಾ ಐದನಂತೆ ಹತ್ತನಂತೆ. ಹಾ, ಬಂದಿ ಲೆವೆಲ್ಕ. ಹಾ, ಕೌಂದಿ ಹರಿ ಐತಿ ನೀನು. ಮೊಬೈಲ್ ಐತಿಲ್ಲ? 10ನೇ ತೇದಿ ಮೊಬೈಲ್ ಇಲ್ಲ ನಿನ್ನ ಕಡೆ? ಇರ್ಬೇಕಾರ ಸುಳ್ಳು ಹೇಳ್ತಾ ನಾವು. ಸೊ ಏನಿಲ್ರಿ, ಮೊಬೈಲ್ ಯಾಕೆ ಐತೈತಿ ಕೇಳಿ. ಎದಕ್ಕೆ ಕೇಳಿಪ್ಪ ಅಂದ್ರೆ ಈಗೆಲ್ಲ ಮೊಬೈಲ್ ಕಾಲ ಬಂದೈತಿ. ಮೊಬೈಲ ಮೊಬೈಲ ಮೊಬೈಲ. ನಾ ದೊಡ್ಡ ಜೋಡಿ ಮಾತಾಡ್ಬೋದು, ಹಿರಿಯರ ಜೋಡಿ ಮಾತಾಡ್ಬೋದು, ಸಣ್ಣ ಸ್ವಲ್ಪ ನಮ್ಮ ಹುಡುಗರ ಜೋಡಿ ಮಾತಾಡ್ಬೋದು. ಸಣ್ಣ ಸಣ್ಣ ಹುಡುಗರ ಜೋಡಿ ನಾ ಯಾಕೆ ಮಾತಾಡಂಗಿಲ್ಲ ಅಂದ್ರೆ ಏನಾರ ಅಂದ್ರೆ ಏನಾರ ಅಂತಾವ್ ಅಸಹ್ಯದಾಗದ. ಮೊನ್ನೆ ಒಂದು ಕಾರ್ಯಕ್ರಮದಾಗ ಏನಾತಪ್ಪ ಅಂದ್ರೆ ಹಿಂಗ ಮುಂದೆ ಕೂತಿದ್ದ, ಮಾತಾಡ್ಕೋತ ಮಾತಾಡ್ಕೋತ ಆರಾಮ ಹುಲಿಯೇನೆ ಹಾಗ ಸುಳಿ ಮಗನ ಅಂದವ್. ಅವ ಸುಳಿ ಮಗನ ಅಂದಿದ್ದು ಯಾರು ಕೇಳಿಸಿರ್, ನಾನು ಅಟ್ಟ ಕೇಳಿ ಗಪ್ ಹಿಂದೆ ಬೈನಿ. ಆಮೇಲೆ ಒಂದು ಗಡ್ಡೆಗೆ ಅವ್ನು ಕರಿಸಿ ಫೋಟೋ ತೆಗೆದು ಕೇಳಿ, ನನ್ ಯಾಕೆ ಬೇದೆ ಹುಲಿ ನೀ ಯಾಕೆ ಬಂದೆ, ನನಗೆ ಡ್ಯಾನ್ಸರ್ ಬೇಕಾಗಿಲ್ಲ ಇಲ್ಲಿ. ಈಟ್ ಅದಾನ ಡ್ಯಾನ್ಸರ್ ಬೇಕಾಗಿಲ್ಲ ಅವಂಗ. ಎಲ್ಲ ಮೊಬೈಲಿಂದ ಬರಿಗೆಟ್ಟು ಮೊಮ್ಮಗೋರೆ, ಆದಷ್ಟು ಮೊಬೈಲ್ದಿಂದ ದೂರ ಇರ್ರಿ. ಜೂಮ್ ಹಾಕಿ ಅಪ್ಪ, ಜೂಮ್ ಹಾಕಿ ಇಲ್ಲಿ. ಇಲ್ಲ ಹಾಕಿ, ಇಲ್ಲೇ ಜೂಮ್ ಹಾಕ. ನೆಟ್ ಎಬ್ಸ್ಲ ಒಟ್ಟು ಬರಿಗೆಟ್ರು. ಹಾಂ, ಅಲ್ಲಿ ಅಲ್ಲಪ್ಪ ದಗದ. ನಿಮಗೇನು ಹೇಳಂಗಿಲ್ಲ ಮೊಮ್ಮಗೋರೆ, ನಿಮ್ಮ ಕಡೆ ಅಂತೂ ಎರಡೆರಡು ಮೊಬೈಲ. ಹುಲಿಗೋರೆ ಆರಾಮ. ಎಲ್ಲ ನನ್ನ ವಿಡಿಯೋ ಜಾಸ್ತಿ ನೋಡುದು ಎಲ್ಲ ಹುಲಿಗಳ. ಸೊ ನಿಮ್ಮ ಕಡೆ ಎರಡೆರಡು ಮೊಬೈಲ್ಗಳ, ಒಂದು ಮನಿಗೆ ಮಾತಾಡಕ, ಒಂದು ಅಕ್ಕಿಗೆ ಮಾತಾಡಕ. ಬೆಳಿಗ್ಗೆ ಎದ್ದು ಬಾಯಾಗ ಗುಟ್ಕ, ಕೈಯಾಗ ಮೊಬೈಲ್ ಇಲ್ದ ಸಂಡಾಸ್ಕ ಹೋಗೋದಿಲ್ಲ ನಾವು. ಅಕಸ್ಮಾತ್ ಸಂಡಾಸ್ಕ ಹೋದ್ರು ಮೊಬೈಲ್ ತೊಗೊಂಡು ಮೊಬೈಲ್ ಒಳಗೆ ಹೋದ್ರು ಅಲ್ಲೇ ಸೌಂಡ್ ಕಡಿಮೆ ಇಟ್ಟು ಚಾಲು, ಅಲ್ಲೂ ಚಾಲು ಹಿಂಗದ.
ಮ್ಯಾಗ್ರ ರೀಲ್ಸ್ ಚಾಲು, ತಳ ದಗದ್ ಚಾಲು. ಏ ಅಟ್ಟೇನು ಗುದ್ದಾಡಕ್ ಹೋಗ್ಬೇಡ್ರಿ, ಆರಾಮ ಮಾಮ. ನೆಲ್ ನೆಲ್ ಬನ್ನಿ, ಇಲ್ಲೇ ಇಲ್ಲೇ ಬಂತೇಳಿ. ಸೊ ಸ್ವಲ್ಪ ದಯವಿಟ್ಟು ಎಲ್ಲರಿಗೂ ಒಂದು ರಿಕ್ವೆಸ್ಟ್, ಸ್ವಲ್ಪ ನಿಲ್ಲಾಕ್ ಬೇಡ, ಅಡಚಣೆ ಇದ್ರೆ ಹೆಂಗಸರಿಗೆ ಏನು ತೊಂದರೆ ಮಾಡಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ನೀವು ಸಿನಿಮಾ ಥಿಯೇಟ್ರ್ ಅಲ್ಲಿ ಇಲ್ಲಿ ಬರ್ತೀರಿ ಮಮ್ಮ ಗೊರೆ, ಹೆಣ್ಮಕ್ಳು ವಿಶೇಷವಾಗಿ ಬಂದಿರ್ತಾರೆ ಕಾರ್ಯಕ್ರಮ ನೋಡಕ. ನಮ್ಮ ನಮ್ಮ ಜಗದಾಗ ನಮ್ಮ ನಮ್ಮ ತಿಂಡಿ ಒಳಗೆ ಅವ್ರು ನಮ್ಮನ್ನ ಬೇಕೋತ್ ಹೋಗಿ ಬಿಡ್ತಾರೋ. ಸೊ ದಯವಿಟ್ಟು ಚಂದಂಗೆ ಕಾರ್ಯಕ್ರಮ ಹೆಚ್ಚಿಕೊಡ್ತೀರಿ. ಸೊ ಈ ಸಣ್ಣ ಸಣ್ಣ ಹುಡುಗರ ಬಗ್ಗೆ ಮಾತಾಡ್ತೀನಿ. ಸಣ್ಣ ಸಣ್ಣ ಹುಡುಗರ ಒಂದು ಅನುಭವ ನನ್ನ ಜೋಡಿ ಹೇಳಿ ಬರ್ತೀನಿ. ಮೊಬೈಲ್ದಿಂದ ಕೆಟ್ಟ ಐಡಿಯಾಗಳು ಬರ್ತಾವೆ, ಚಲೋ ಐಡಿಯಾಗಳು ಬರ್ತಾವೆ. ಸೊ ಆದಷ್ಟು ಸಣ್ಣ ಸಣ್ಣ ಹುಡುಗರು ಮೊಬೈಲ್ದಿಂದ ದೂರ ಇರುತ್ತೆ. ಯಾಕೆ ಹೇಳತ್ತಾನಂದ್ರೆ ನನ್ನ ಜೋಡಿ ಆದಂತ ಒಂದು ಸಣ್ಣ ಘಟನೆ ಹೇಳೆ ಹೇಳೆ. ಗೋಕಾಕದಾಗ ನಮ್ಮ ಬಾಂಬೆ ಚಾಳ್ದಾಗ, ನಮ್ಮ ಏರಿಯಾ ಹೆಸರು ಬಾಂಬೆ ಚಾಳ್ ಅಂತೇಳಿ, ಅಲ್ಲಿ ಒಂದು 6 ಹುಡುಗರು ಅದಾವ. ಇಟ್ಟಿಟ್ಟು ಇಟ್ಟಿಟ್ಟು ಸಾಯ್ಲಿ ಹೋಗುದಿಲ್ಲ, ಏನೂ ಇಲ್ಲ. ಸಾಯ್ಲಿ ಹೋಗಲ್ದಾರ್ಕ ಮನ್ಯಾಗ ಬಡ್ಸ್ಕೊಂಡ್ ಬಡ್ಸ್ಕೊಂಡ್ ಮೈ ಎಲ್ಲ ದಡ್ಡ ಬದ್ದೈತಿ, ಕೆಟ್ಟ ಉಡಾಳದಾವು. ಹೋಗ್ತಾ ಬರ್ತಾ ಏ ಲಪಂಗ, ಏ ಲಪಂಗ ರಾಜ, ಇನ್ನೇನು ಹೆಸರು ಅಂತದೈತೆ ಅಂತೇಳಿ ಗಪ್ ಇರ್ತನು. ಒಂದಿನ ಏನು ಮಾಡ್ರಪ್ಪ ಅಂದ್ರೆ 5-6 ಮಂದಿ ಹುಡುಗರು ಎಲ್ಲ ಕೈಯಾಗ ಕಲ್ಲು ಹಿಡಿದು ಹಿಂಗೆ ಅಡ್ಡ ಹಾಕಿರ್ ನನ್ಗೆ ಹಿಂಗೆ. ನಾ ಯಾಕ್ರು ಅನ್ನಿ, ನಿನ್ನ ನಂಬರ್ ಕೊಡ್ಲಾ? ಏ ಬ್ಯಾಡ ಬಿಡ್ರ. ಏ ನಂಬರ್ ಕೊಡ ಮಾರ. ಕೈಯಾಗ ಕಲ್ಲು ಹಿಡಿದ್ರಪ್ಪ ಅಂಜಿ ಕೊಯ್ಟ್ನಿ. ಹೇಳಿ ಅವ್ರಿಗೆ, ಕಾಲ್ ಗಿಲ್ ಮಾಡಕ್ಕೆ ಹೋಗ್ಬೇಡ್ರಿ, ತ್ರಾಸ ಮಾಡಬೇಡ್ರಿ. ಕಾಲ್ ಮಾಡ ಅಂತ ಸ್ಟೇಟಸ್ ನೋಡ್ತಾವ. ಆಯ್ತಪ್ಪ ಅಂತ ಕಳಿಸ್ನಿ. 15 ದಿನ ಏನು ಕಾಲ್ ಗಿಲ್ ಮಾಡಲಿಲ್ಲ. 15 ದಿನ ಬಿಟ್ಟು ಒಂದಿನ ಮಧ್ಯಾಹ್ನ ಕಾಲ್ ಮಾಡ್ರಿ. ಹಲೋ ಯಾಕ್ರು? ಏ ರಾಜು ಅಣ್ಣ ನಮ್ಮ ಸ್ಟೇಟಸ್ ನೋಡ್ಲಾ? ಯಾಕೆ ಏನು ಇಟ್ಟಿರು? ಏ ನೋಡ್ಲಾ? ಹೋಗಿ ನೋಡ್ತನು, ನಂದು ಒಂದು ಫೋಟೋ ಹಾಕಿ ಒಂದು ಹಾಡ ಹಾಕಿರಿ. ಯಾ ಹಾಡಪ್ಪ ಅಂದ್ರೆ ಬಂದಾನು ಬಂದಾನು ಸಾವುಕಾರ. ನನಗೊಂದು ಏನೋ ಖುಷಿ ಆತು, ಖುಷಿಯಾಗಿ thanks ಪೈನಿ ಇಟ್ನಿ. ಮತ್ತೆ 4 ಗಂಟೆಗೆ ಫೋನ್ ಮಾಡ್ರಿ, ಏ ರಾಜು ಅಣ್ಣ ಮತ್ತೊಂದು ಸ್ಟೇಟಸ್ ಹಾಕಿ ನೋಡ, ಈಗೇನು ಹಾಕಿರು? ಏ ನೋಡ್ಲಾ? ಹೋಗಿ ಮತ್ತೊಂದು ನೋಡ್ತೀನಿ, ಬಿಳಿ ಶರ್ಟ್ ಮ್ಯಾಗ ನಂದು ಒಂದು ಮತ್ತೆ ಫೋಟೋ ಹಾಕಿ ಒಂದು ಹಾಡ ಹಾಕಿರಿ. ಯಾವ್ದಪ್ಪ ಅಂದ್ರ ಪುಣ್ಯಾತ್ಮ ಪುಣ್ಯಾತ್ಮ. ನಾ ಸರಳ ಕೇಳಿ ಅವ್ರಿಗೆ, ನಿಮಗೆ ಏನು ಬೇಕಾಗಿತ್ತಪ್ಪ ಅಂತೇಳಿ. ಏ ರಾಜಣ್ಣ ಒಂದು 600 ರೂಪಾಯಿ ಬೇಕಾಗ್ಯಾವ. ಲಪಂಗ ರಾಜನ್ ಚೈಟಿ ಪದಶ್ರೀ ತೆಗೆದ್ರ ಅವ್ರು. ಅರ್ಥ ಆತಿಲ್ಲ ನಿಮಗೆ? ಇದು ಆ್ಯಕ್ಚುಲಿ ನಗು ಬರತ್ತಿರ್ಬೇಕು ನಿಮಗೆ. ನಮ್ಮ ಓಣಿ ಹುಡುಗರು ಅಂತೇಳಿ 600 ರೂಪಾಯಿ ಕೊಟ್ಟು ನೀ ಕೊಟ್ಟು 2 ನಿಮಿಷಕ್ಕಂದ್ರೆ 2 ಸ್ಟೇಟಸ್ ಡಿಲೀಟ್. ಪಿಜ್ಜಾ ಬರ್ಗರ್ ಅಂಗಡಿಯಾಗ ಕೂತ್ ಹಿಂಗೆ ಹಾಕಿದ್ದ ಟುಡೇ ಮೂಡ್ ಅಂತ ಹೇಳಿ. ಪದ್ಯಶ್ರೀ ಲಪಂಗ ರಾಜನ ಬಾರಿಸಿ ಇನ್ನು 600 ರೂಪಾಯಿ ಬಾರಿಸ್ಯಾರ. ಇಂಥ ಚಲೋ ಚಲೋ ಐಡಿಯಾ ಮೊಬೈಲ್ದಿಂದ ಕೆಟ್ಟ ಬರ್ತಾವು, ಚಲೋ ಬರ್ತಾವು. ಆದಷ್ಟು ಸಣ್ಣ ಸಣ್ಣ ಹುಡುಗರು ಮೊಬೈಲ್ದಿಂದ ದೂರ ಇರ್ರಿ. ಇನ್ನು RCB ಅಭಿಮಾನಿಗಳು ಅದಾರಿ, RCB match ಗೆದ್ದೈತಿ. ಸೊ ಫಸ್ಟ್ ಆಫ್ ಆಲ್ ಒಂದು ಡೈಲಾಗ್ ಹೇಳಕ್ ಇಷ್ಟಪಡ್ತೀನಿ. ನಾ ಇನ್ಸ್ಟಾಗ್ರಾಮ್ದಾಗ ಹಾಕಿಲ್ಲ, ಇನ್ನ ಹಾಕಿಲ್ಲ ಇನ್ಸ್ಟಾಗ್ರಾಮ್ದಾಗ. ಅದ ನಾಳೆ ಅಥವಾ ನಾಡ್ದು ಮಾಡಿ ಹಾಕಂದನು. ಮಾಡೋಕ್ಕಿಂತ ಪೈಲ ಮೊನ್ನೆ ಬಾಗೇವಾಡಿಯಾಗ ಹೇಳಿನಿ, ನೆಕ್ಸ್ಟ್ ನಿಮ್ಮ ಊರಾಗ ಹೇಳಿಬಿಡ್ಲೆ ಒಂದ್ಸಲ ಹೇಳಿಬಿಡ್ರಿ. RCB ಅಭಿಮಾನಿಗಳು ಯಾರ್ಯಾರು ಇದಾರಿ?
ಓಕೆ, RCB Don ಅಂತೇಳಿ ಪಾರ್ಟ್ 1, ಪಾರ್ಟ್ 3 ಎಲ್ಲ ವಿಡಿಯೋಗಳು ಹಾಕಿನಿ. ಎರಡೆರಡು ಮಿಲಿಯನ್ ಹೋದು. ಅದ್ರಾಗ ಒಂದು ನಾಲ್ಕು ಲೈನ್ ಬರ್ದು ಹಾಡೀನಿ. ಹರದೈತಿ ಪ್ಯಾಂಟ್ ನೀ ಅದಿಯ, ಅದನ್ನೊಂದು ನಾಲ್ಕು ಲೈನ್ ಚಪಟ್ ಮಾರಿ ಬಾಯಿನ ಕರಿಸಿ ಹಾಡುನು. ಹಾಂ, ಓಕೆ. RCB dialogue ಹೇಳ. ಹಳ್ಳಿ ಡೈಲಾಗ್ ಅಲ್ಲ, ಒಂದು ಹೊಸಾದೈತಿ ಹಂಗ. ಇನ್ನ ಇನ್ಸ್ಟಾಗ್ರಾಮ್ದಾಗ ಹಾಕಿಲ್ಲ, ನಿಮ್ಗೆ ಹೇಳಿಬಿಡ್ತೀನತ್ತ. ಯಾಕಂದ್ರೆ RCB ಗೆದ್ದಿದ್ದು ಖುಷಿ ಐತಿ. ಹೇಳ. ಹುಡುಗಿ ಜೊತೆ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದು ವೇಳೆ ತಪ್ಪಬಹುದು, ಆದ್ರೆ ರಜತ್ ಪಾಟೀದಾರ್ ಬ್ಯಾಟಿಂಗ, ಲಪಂಗ್ ರಾಜನ್ ಆಕ್ಟಿಂಗ ಒಂದಿನ ಬೆಂಕಿ ಹಚ್ಚ ಹಚ್ತೈತೆ. ಸೊ ಒಟ್ಟ ಹೇಳ್ಬೇಕಂದ್ರೆ ಈ ಸಲ ಕಪ್ಪ
ನಮ್ದ.
ನಿನಗೆ ಮಗ ಕೇಳಿ.
ನಾನು RCBನ.
ಹೌದಲ್ಲ, RCBನ ಏನು ಗೊತ್ತಿಲ್ಲ. ಓರಿಗೆ ಎಷ್ಟು ಬಾಲ್ ಇರ್ತಾವ?
ಆರು.
ಒಂದ ಇರ್ತೈತೆ ಬಾಯಿ.
ಹೋಗೋ, ನಾನೇ ಕಲ್ಸಕ್ ನಿನ್ನ ಪ್ರೀತಿ ಮಾಡಾಕ ಒಂದ ಕಾರಣ, RCB ಅಭಿಮಾನಿ ಅದಿಯೋ ನೀನು.
ಆರು ಬಾಲ್ ತಂದಿರ್ತಾರ ಅವ್ರು. ಗಂಡಸರ ಬಾಯಿ ಹೆಂಗ್ ಮುಚ್ಚಬೇಕಂತ ಹೆಣ್ಮಕ್ಳು ಎಷ್ಟು ಚಂದ ಗೊತ್ತ ನೋಡ್ರಿ. ನಾ ಏನು ಕೇಳತ್ತನು ಐಕೇನ್ ಜಾಡ್ಸತ್ತಾಳ ನೋಡ ಒಂದು ಅವನ. ಸೊ ಅದನ್ನ ನಾಲ್ಕು ಲೈನ್ ಪಲ ಹಾಡಿ RCB ಅಭಿಮಾನಿಗಳ ಸಂಬಂಧ ಒಂದು ಜಾನಪದ ಹಾಡ ಹಾಡಿ ಬರ್ದು ಹಾಡಿನಿ. ಜಂಕಾರ್ ಯೂಟ್ಯೂಬ್ ಚಾನಲ್ದಾಗ ಒಂದು 9 ಮಿಲಿಯನ್ ಹೋಗೈತಿ ಮಮ್ಮಗೋರಿ. ಅದೊಂದು ಹಾಡ ನಿಮ್ಮ ಸಂಬಂಧ ಹಾಡಿ ಬಿಡ್ತನು. ಚಲೋ, ಓಕೆ.
ಹರಿದೈತಿ ಪ್ಯಾಂಟ, ನೀ ಅದಿಯ ತುಂಟ, ತಿನಸಾಕೋಗೋ ಕಾಕ ಕರ್ದಂಟ. ಬಿಟ್ಟಿದೆ ದಾಡಿ, ಹಿಡಸಿದಿ ರಾಡಿ, ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ, ಹಿಡಿಸಿದಿ ಹುಚ್ಚ, ನಿನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟ್ಕ, ತಿಂತೇನಿ ಗುಟ್ಕ, ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ, ಬಿಡ್ತೇನ್ರಿ, ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮನ್ ತೈಲ್ಯ ಕಾಲ್ಮರಿ.
ನಮ್ ತಮ್ಮ ಬಂದನ್ರಿ. ಎಲ್ಲ ನನ್ನ ತಮ್ಮಗಳು ಬಂದಾರ ನೋಡ್ರಿ, ವಿವಿಧ ಆಕಾರ ಹಾಕೊಂಡು.
ಸೊ ಇನ್ನ ಮೊಮ್ಮಗರ್ಯ ನಿಮ್ದೊಂದು ಸಂಬಂಧ, RCB ಅಭಿಮಾನಿಗಳ ಸಂಬಂಧ ಇದೊಂದು ಜಾನಪದ ಹಾಡ ಹಾಡ್ಲ್ಯಾ? ಓಕೆ. ಲವ್ ಯಾರ್ಯಾರು ಮಾಡ್ಯಾರ ಕೈ ಹತ್ರಿ. ಆ ನಾ ಏನು ಕೇಳಿ ಅಪ್ಪ ನಿನಗ? ಗಪ್ ಗಪ್ ಗಪ್, ಒಂದು ನಿಮಿಷ. ಏನು ಕೇಳಿ? ನೀ ಕೈ ಎದಕ್ಕೆ ಎತ್ತಿದಿ? ನಿಮ್ಮ ಅಪ್ಪ ಬಂದಾರು. ಲವ್ ಯಾರ್ಯಾರು ಮಾಡ್ಯಾರ ಕೈ ಎತ್ತನ್ಯ, ಮತ್ ನೀ ಎದಕ್ಕೆ ಕೈ ಎತ್ತಿದಿ?
ಅವನು ಹುಡುಗಪ್ಪ.
ಬ್ಯಾಟ್ರಿ ಹಚ್ಚಿ ಹುಡುಕ್ಯಾರ ಒಂದು ಮೀಶ್ ಇಲ್ಲೇನ? ಏನು ಹುಲಿ ಬ್ಯಾಡ ಓಯಪ್ಪ, ಸಾಲಿ ಕಲಿ, ಅವ್ವ ಅಪ್ಪನ ಹೆಸರು ತಗೊಂಡು ಬಾ, ಊರಿನ ಹೆಸರು ತಗೊಂಡು ಬಾ. ಶಂಬರ್ ಹಿಂದೆ ಬರ್ತಾವ ಶಂಬರ್. ಏನ ಯಾವ ಹುಡುಗಿ ಲವ್ ಮಾಡ್ತಿಲ್ಲ, ಅವ್ರ ಅವ್ವನೂ ಬರ್ತಾಳ ಹೋಲ್ಸೇಲ್ದಾಗ. ತಲೆ ಕೆಡಿಸ್ಕೋಬೇಡ.